ಇನ್ನು ct Ravi ರಾಮದುರ್ಗದಲ್ಲೂ ಇಲ್ಲ, ಬೆಂಗಳೂರಲ್ಲೂ ಇಲ್ಲ. ct Ravi ಈಗ ಹಾಗಾದ್ರೆ ಎಲ್ಲಿದ್ದಾರೆ? ಪೊಲೀಸರು ಕರೆದೊಯ್ದಿದ್ದು ಎಲ್ಲಿಗೆ? ಖಾನಾಪುರದಿಂದ ಹೊರಟಂತಹ ct Ravi ಈಗೆಲ್ಲಿದ್ದಾರೆ ಅನ್ನುವಂತ ದೊಡ್ಡ ಪ್ರಶ್ನೆ ಇದೆ. ನಡುರಾತ್ರಿ ನಡು ರಸ್ತೆಯಲ್ಲೇ ಕುಳಿತು ct Ravi ಧರಣಿ ಮಾಡಿದ್ದಾರೆ. ಪೊಲೀಸರು ನನ್ನ ವಿನಾಕಾರಣ ಸುತ್ತಿಸ್ತಾ ಇದ್ದಾರೆ, ರಾತ್ರಿ 11 ಗಂಟೆಯಿಂದ ಯಾಕೆ ಸುತ್ತಿಸ್ತಾ ಇದ್ದೀರಾ ಅಂತ ಪ್ರಶ್ನೆ ಮಾಡಿದ್ದಾರೆ. ನಿಮ್ಮ ಉದ್ದೇಶ ಇರೋದೇ ಮರ್ಡರ್ ಮಾಡೋಕೆ, ನನಗೆ ಇಂಜುರಿ ಆಗ್ತಾನೆ ಇದೆ ಅಂತ ct Ravi ಆಕ್ರೋಶ ಹೊರ ಹಾಕಿದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ಖಾನಾಪುರದಿಂದ ನನ್ನನ್ನು ಯಾಕೆ ಸುತ್ತಿಸ್ತಾ ಇದ್ದೀರಾ ಅಂತ ನಡು ರಸ್ತೆಯಲ್ಲೇ ಕುಳಿತು ಧರಣಿ ಮಾಡಿದ್ದಾರೆ ct Ravi.
ತಗೊಂಡಿಲ್ಲ ನನ್ನನ್ನ ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಯಾರು ನಿಮ್ಗೆ ಅರ್ಥ ಕೊಟ್ಟರು ನಿಮ್ಗೆ ಇಲ್ಲಿ? ನೀವು ಖಾನಾಪುರದಿಂದ ಎಲ್ಲ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡಕ್ಕೆ, ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? 11 ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ಕಸ್ಟಡಿಗೆ ತಗೊಂಡಿಲ್ಲ ನನ್ನನ್ನ, ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಯಾರು ನಿಮ್ಗೆ ಅರ್ಥ ಕೊಟ್ಟರು ನಿಮ್ಗೆ ಇಲ್ಲಿ? ನೀವು ಖಾನಾಪುರದಿಂದ ಎಲ್ಲ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡಕ್ಕೆ, ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? 11 ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ಕಸ್ಟಡಿಗೆ ತಗೊಂಡಿಲ್ಲ ನನ್ನನ್ನ, ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ ಮಾಡೋ ಸಂಚು ನಡೆಸಿದ್ರಿ. ಯಾರು ನಿಮ್ಗೆ ಅರ್ಥ ಕೊಟ್ಟರು ನಿಮ್ಗೆ ಇಲ್ಲಿ? ನೀವು ಖಾನಾಪುರದಿಂದ ಎಲ್ಲ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ನನ್ನನ್ನ ನಿಮ್ಮ ಉದ್ದೇಶ ಇರೋದೇ ನಾನು ಮರ್ಡರ್ ಮಾಡಕ್ಕೆ, ನನ್ನ ಮರ್ಡರ್ ಮಾಡಕ್ಕೆ ನೀವು ಉದ್ದೇಶ ಮಾಡಿರೋದು. ನನ್ನನ್ನು ಮರ್ಡರ್ ಮಾಡಕ್ಕೆ ಮಾಡಿದ್ರಿ ನೀವು. ಇಲ್ಲ ಅಂದ್ರೆ ಯಾಕೆ ಸುತ್ತಿಸ್ತಾ ಇದೀರಿ? 11 ಗಂಟೆಯಿಂದ ನೀವು ಖಾನಾಪುರದಿಂದ ಎಲ್ಲ ಸುತ್ಕೊ ಬಂದ್ರಿ ನೀವು? ಯಾಕೆ ಸುತ್ತಿಸ್ತಾ ಇದೀರಿ ನನ್ನನ್ನ? ಕಸ್ಟಡಿಗೆ ತಗೊಂಡಿಲ್ಲ ನನ್ನನ್ನ, ನನ್ನ ಕೊಲೆ ಮಾಡಕ್ ಮಾಡಿದ್ರಂದ್ರೆ ನೀವು ಕೊಲೆ.
ಎಸ್ ಪವನ್, ನಡು ರಸ್ತೆಯಲ್ಲೇ ಕುಳಿತು ಧರಣಿ ಮಾಡಿದ್ದಾರೆ ct Ravi. ನನ್ನನ್ನು ಕೊಲೆ ಮಾಡೋದಕ್ಕೆ ಸಂಚು ರೂಪಿಸಿದೀರಾ ಅಂತ ಆರೋಪ ಮಾಡ್ತಾ ಇದ್ದಾರೆ. ಏನಾಗಿದೆ ಅದ್ ಘಟನೆ?
ಪ್ರಗತಿ, ರಾಮದುರ್ಗ ಉಪವಿಭಾಗಾಧಿಕಾರಿಗಳ ಠಾಣೆ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ಅಲ್ಲಿಂದನೂ ಕೂಡ ಪೊಲೀಸರು ಅವ್ರನ್ನ ಶಿಫ್ಟ್ ಮಾಡ್ಲಿಕ್ಕೆ ನೋಡ್ತಾರೆ. ಆ ಸಂದರ್ಭದಲ್ಲಿ ಆಕ್ರೋಶಗೊಂಡಂತ ct Ravi ನಡು ರಸ್ತೆಯಲ್ಲೇ ಧರಣಿ ಕುಳಿತುಕೊಂಡು ನನ್ನನ್ನು ಖಾನಾಪುರದಿಂದ ರಾತ್ರಿ 11 ಗಂಟೆಯಿಂದನೂ ಸುತ್ತಿಸ್ತಾ ಇದ್ದೀರಿ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಿ ಹಾಗಾದ್ರೆ ಅನ್ನುವಂತ ನಿಟ್ಟಿನಲ್ಲಿ ಪೊಲೀಸರ ನಡೆ ವಿರುದ್ಧ ಅವರು ಆಕ್ರೋಶ ಹೊರಹಾಕ್ತಾರೆ. ಇದು ನನ್ನ ಮೇಲೆ ನಡೀತಾ ಇರುವಂತ ಕೊಲೆ ಪ್ರಯತ್ನ, ನನ್ನ ಜೀವಕ್ಕೆ ರಕ್ಷಣೆ ಇಲ್ಲ ಅನ್ನುವಂತ ನಿಟ್ಟಿನಲ್ಲೂ ಕೂಡ ct Ravi ನಡು ರಸ್ತೆಯಲ್ಲೇ ಧರಣಿ ಕೂರೋ ಮುಖಾಂತರವಾಗಿ ಆಕ್ರೋಶ ಹೊರಹಾಕ್ತಾರೆ. ಸದ್ಯಕ್ಕೆ ಅಲ್ಲಿಂದ ಮತ್ತೆ ಅವ್ರನ್ನ ಜೀಪ್ ನಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾದಂತ ಮಾಹಿತಿ ಸಿಗ್ತಾ ಇಲ್ಲ. ಹಾಗೆ ಮೂವ್ಮೆಂಟ್ ಆಗ್ತಾನೆ ಇದೆ ಗಾಡಿ ಅನ್ನುವಂಥದ್ದು ಅವ್ರ ಆಪ್ತರು ನೀಡ್ತಾ ಇರುವಂತ ಮಾಹಿತಿ. ಪ್ರಗತಿ, ಒಟ್ಟಾರೆ ನೋಡೋದಾದ್ರೆ ct Ravi ಅವ್ರನ್ನ ನಿದ್ದೆ ಮಾಡಕ್ಕಂತೂ ಬಿಟ್ಟಿಲ್ಲ, ಅಂದ್ರೆ ರೆಸ್ಟ್ ಮಾಡ್ಲಿಕ್ಕೂ ಕೂಡ ಒಂದ್ 5 ನಿಮಿಷ ನಿದ್ದೆ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ಬಿಟ್ಟಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಈ ವಿಡಿಯೋಗಳಿಂದ ಗೊತ್ತಾಗ್ತಾ ಇದೆ ಪ್ರಗತಿ.
ಎಸ್ ಪವನ್, ಹಾಗೆ ಸಂಪರ್ಕದಲ್ಲಿರಿ. ಇನ್ನ ಬೆಳಗಾವಿಯಲ್ಲಿ ಸಿಟಿ ರವಿಯನ್ನ ಸುತ್ತಾಡಿಸ್ತಾ ಇದ್ದಾರೆ ಪೊಲೀಸರು. ಈಗ ತಾನೇ ಪ್ರತಿನಿಧಿ ಹೇಳ್ತಾ ಇದ್ರು, ನಿದ್ರೆ ಮಾಡೋಕ್ಕೂ ಬಿಟ್ಟಿಲ್ಲ, ಸುತ್ತಿಸ್ತಾನೆ ಇದ್ದಾರೆ ಪೊಲೀಸರು. ಎಕ್ಸ್ ಖಾತೆಯಲ್ಲಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹೀಗಾಗಿ ಸಿಟಿ ರವಿ ಪೊಲೀಸ್ ಕಸ್ಟಡಿಯಲ್ಲಿ ತಲೆಗೆ ಗಾಯ ಆಗಿದೆ. ಪ್ರಥಮ ಚಿಕಿತ್ಸೆ ಕೊಡಿಸಲು 3 ಗಂಟೆ ತಗೊಂಡಿದ್ದಾರೆ. 5-6 ಗಂಟೆಯಿಂದ ಪೊಲೀಸ್ ವಾಹನದಲ್ಲಿ ಸುತ್ತಾಡಿಸ್ತಾ ಇದ್ದಾರೆ. ನಿರ್ಜನ ಪ್ರದೇಶದಲ್ಲಿ ವಾಹನ ನಿಲ್ಲಿಸಿ ಫೋನ್ನಲ್ಲಿ ಮಾತಾಡ್ತಾರೆ. ಫೋನ್ನಲ್ಲಿ ಮಾತುಕತೆ ನಡೆಸಿ ಏನೋ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನನಗಾಗುವ ಯಾವುದೇ ತೊಂದರೆಗೆ ಪೊಲೀಸ್ ಇಲಾಖೆ, ಕಾಂಗ್ರೆಸ್ ಸರ್ಕಾರವೇ ಕಾರಣ ಅಂತ ಸಿಟಿ ರವಿ ಕಿಡಿಕಾರಿದ್ದಾರೆ. ಸಿಟಿ ರವಿಯವರ ಟ್ವೀಟ್ ನೋಡ್ತಾ ಇದ್ದೀರಾ. ಎಕ್ಸ್ ಖಾತೆಯಲ್ಲಿ ಈ ರೀತಿಯಾಗಿ ಆಕ್ರೋಶವನ್ನ ಹೊರಹಾಕಲಾಗಿದೆ ಸಿಟಿ ರವಿಯಿಂದ. ಪೊಲೀಸ್ ಕಸ್ಟಡಿಯಲ್ಲಿ ತಲೆ ಗಾಯ ಆಯಿತು, ಪ್ರಥಮ ಚಿಕಿತ್ಸೆ ಕೊಡಿಸೋದಕ್ಕೆ 3 ಗಂಟೆ ತಗೊಂಡಿದ್ದಾರೆ ಪೊಲೀಸರು. 5-6 ಗಂಟೆಯಿಂದ ಪೊಲೀಸ್ ವಾಹನದಲ್ಲಿ ನಾನು ಸುತ್ತಾಡ್ತಾ ಇದ್ದೀನಿ. ನಿರ್ಜನ ಪ್ರದೇಶದಲ್ಲಿ ವಾಹನ ನಿಲ್ಲಿಸ್ತಾರೆ, ಫೋನ್ನಲ್ಲಿ ಮಾತಾಡ್ತಾರೆ ಪೊಲೀಸರು. ಫೋನ್ನಲ್ಲಿ ಮಾತುಕತೆಯನ್ನ ನಡೆಸಿ ಏನೋ ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನನಗಾಗುವಂತಹ ಯಾವುದೇ ತೊಂದರೆಗೆ ಪೊಲೀಸ್ ಇಲಾಖೆ ಹಾಗೆ ಸರ್ಕಾರನೇ ಕಾರಣ ಅಂತ ಟ್ವೀಟ್ ಮೂಲಕ ಕಿಡಿಕಾರಿದ್ದಾರೆ. ಎಸ್ ಪವನ್, ಸಿಟಿ ರವಿ ಟ್ವೀಟ್ ಮೂಲಕ ಕಿಡಿಕಾರಿರುವಂತದ್ದನ್ನ ನೋಡ್ತಾ ಇದ್ದೀವಿ. ನನಗೇನೇ ತೊಂದರೆ ಆದ್ರೂ ಸಹ ಪೊಲೀಸ್ ಇಲಾಖೆ ಹಾಗೆ ಸರ್ಕಾರನೇ ಕಾರಣ ಅಂತ ಹೇಳ್ತಾ ಇದ್ದಾರೆ.
ಪ್ರಗತಿ, ಖಂಡಿತವಾಗಿ ಈಗ ಈ ನಿನ್ನೆ ನಡೆದಂತ ಘಟನೆಯಿಂದ ಮತ್ತಷ್ಟು ಏನು ಈ ಘಟನೆಗಳಾದವು ಅಂದ್ರೆ ಒಟ್ಟಾರೆ ಬೆಳವಣಿಗೆಗಳು ಆಗ್ತಾನೆ ಇದೆ. ct Ravi ಅವ್ರನ್ನ ಶಿಫ್ಟ್ ಮಾಡುವಂತ ಸಂದರ್ಭದಲ್ಲಿ ರಾತ್ರಿ ಪೂರ್ತಿ ct Ravi ಅವ್ರನ್ನ ಜೀಪ್ನಲ್ಲಿ ಕೂರಿಸ್ಕೊಂಡು ಸುತ್ತಾಡುತ್ತಾ ಇರುವಂತ ಹಿನ್ನೆಲೆಯಲ್ಲಿ ct Ravi ಸಹಜವಾಗಿಯೇ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಮುಖಾಂತರ ಟ್ವೀಟ್ ನಲ್ಲಿ ತಮ್ಮ ನೋವನ್ನು ಹೊರಹಾಕಿದ್ದಾರೆ. ಇನ್ನೊಂದು, ಖಾನಾಪುರ ಠಾಣೆಯಲ್ಲಿ ಕುಳಿತಂತ ಸಂದರ್ಭದಲ್ಲೂ ಕೂಡ ಒಂದು ಮಾಧ್ಯಮ ಹೇಳಿಕೆಯನ್ನು ಅವರು ಬಿಡುಗಡೆ ಮಾಡ್ತಾರೆ. ಅದರ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ಇದೆ. ಅದರಲ್ಲೂ ಕೂಡ ನನ್ನ ಜೀವಕ್ಕೆ ಅಪಾಯ ಇದೆ, ನನ್ನ ಜೀವಕ್ಕೆ ಏನಾದರೂ ಆದ್ರೆ ಅದಕ್ಕೆ ಸರ್ಕಾರನೇ ಕಾರಣ, lakshmi hebbalkar ಮತ್ತೆ DK Shivakumar ಅವರು ಮತ್ತೆ ಅವರ ತಂಡನೇ ಇದಕ್ಕೆ ಕಾರಣ ಆಗುತ್ತೆ, ನನ್ನ ಜೀವಕ್ಕೆ ರಕ್ಷಣೆ ಬೇಕಿದೆ ಅಂತ ಹೇಳಿ ಅವರು ಮನವಿ ಮಾಡ್ತಾರೆ. ಟ್ವೀಟ್ ಕೂಡ ಮಾಡಿದ್ದಾರೆ. ಧರಣಿ ಮಾಡೋ ಮುಖಾಂತರವಾಗಿನೂ ಕೂಡ ತಮ್ಮ ಆಕ್ರೋಶ ಹೊರಗೆ ಹಾಕಿದ್ರು. ಹೀಗಾಗಿ ಒಟ್ಟಾರೆ ನೋಡೋದಾದ್ರೆ ರಾತ್ರಿ ಪೂರ್ತಿ ct Ravi ಅವರಿಗೆ ಒಂದ್ ರೀತಿ ಆತಂಕದ ಕ್ಷಣಗಳಂತಾನೆ ಹೇಳ್ಬೋದು. ಧರಣಿ ಮಾಡಿ ತಮ್ಮ ಆಕ್ರೋಶವನ್ನು ಹೊರ ಹಾಕೋದ್ರ ಜೊತೆಗೆ ಟ್ವೀಟ್ ಮಾಡೋ ಮುಖಾಂತರವಾಗಿ, ಮಾಧ್ಯಮ ಹೇಳಿಕೆಯನ್ನ ವಿಡಿಯೋ ಮಾಡೋ ಮುಖಾಂತರವಾಗಿ, ಬೆಂಬಲಿಗರ ಮುಖಾಂತರ ಆ ವಿಡಿಯೋ ಹೇಳಿಕೆಯನ್ನ ಬಿಡುಗಡೆ ಕೂಡ ಮಾಡಿದ್ದಾರೆ. ಒಟ್ಟಾರೆ ct Ravi ಅವರಿಗೆ ಸರ್ಕಾರದ ವಿರುದ್ಧ ನನ್ನ ಜೀವಕ್ಕೆ ರಕ್ಷಣೆ ಇಲ್ಲ ಅನ್ನುವಂತ ಮಹತ್ವದವಾದಂತಹ ಒಂದು ಆರೋಪವನ್ನು ಕೂಡ ct Ravi ಮಾಡಿದ್ದಾರೆ. ಪ್ರಗತಿ.
ಓಕೆ ಪವನ್, ಇನ್ನ ಪೊಲೀಸ್ ವಶದಲ್ಲಿದ್ದಂತಹ ct Ravi ಹಣೆಗೆ ಗಾಯ ಆಗಿದೆ.
ಅದರ ಬಗ್ಗೆ ಸಹ ಮಾಹಿತಿಯನ್ನ ಪಡೆದುಕೊಳ್ತೀನಿ. ಇನ್ನು ಖಾನಾಪುರ ಠಾಣೆಯಲ್ಲಿ ಗೋಳನ್ನ ತೋಡ್ಕೊಂಡಿದ್ದಾರೆ ct Ravi. ನನ್ನ ಜೀವಕ್ಕೆ ಅಪಾಯ ಇದೆ, ನನ್ನ ಕೊಲೆಯ ಸಂಚು ನಡೀತಾ ಇದೆ, ನನ್ನ ಜೀವಕ್ಕೇನಾದ್ರೂ ಆದ್ರೆ ಸರ್ಕಾರನೇ ಜವಾಬ್ದಾರಿ, ನನ್ನ ಜೀವಕ್ಕೇನಾದ್ರೂ ಆದ್ರೆ ಪೊಲೀಸರೇ ಹೊಣೆ, lakshmi hebbalkar ಡಿಕೆಶಿ ತಂಡವೇ ಇದಕ್ಕೆ ಕಾರಣ ಅಂತ ಆರೋಪ ಮಾಡಿದ್ದಾರೆ. ಎಲ್ಲವೂ ನಿಗೂಢವಾಗಿದೆ ಅಂತ ct Ravi ಆತಂಕ ವ್ಯಕ್ತಪಡಿಸಿದ್ದಾರೆ. ರಾತ್ರಿ 8 ಗಂಟೆಗೆ ಖಾನಾಪುರ ಠಾಣೆಗೆ ನನ್ನನ್ನ ಕರೆದುಕೊಂಡು ಬಂದ್ರು. ಸುಳ್ಳು ಸುದ್ದಿ ಹಬ್ಬಿಸಿ ನನ್ನ ವಿರುದ್ಧ ದೂರನ್ನ ನೀಡಿದ್ದಾರೆ. ನನ್ನ ಕೊಲೆ ಮಾಡುವ ಸಂಚು ಕೂಡ ಮಾಡ್ತಾ ಇದ್ದಾರೆ. ಇದು ct Ravi ಅವರ ಆತಂಕ. ನನ್ನ ಜೀವಕ್ಕೇನಾದ್ರೂ ಆದ್ರೆ ಪೊಲೀಸರೇ ಹೊಣೆ, ಸರ್ಕಾರವೇ ಹೊಣೆ ಅಂತ ಹೇಳ್ತಿದ್ದಾರೆ.
ಮಾಡ್ತಾ ಇದ್ದೀರಿ ನೀವು? ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದ್ದೀರಿ. ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದ್ದೀರಿ. ಏಯ್, ಯಾಕಯ್ಯ ನನ್ನ ಕೊಲೆ ಮಾಡೋ ಸಂಚು ಮಾಡ್ತೀಯ? ಸಂಚು ಮಾಡ್ತಾ ಇದ್ದೀರಿ ನೀವು? ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದ್ದೀರಿ. ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದ್ದೀರಿ. ಏಯ್, ಯಾಕಯ್ಯ ನನ್ನ ಕೊಲೆ ಮಾಡೋ ಸಂಚು ಮಾಡ್ತೀಯ? ಸಂಚು ಮಾಡ್ತಾ ಇದ್ದೀರಿ ನೀವು? ನನ್ನ ಕೊಲೆ ಮಾಡೋ ಸಂಚು ಮಾಡ್ತಾ ಇದ್ದೀರಿ. ನನ್ನ ಕೊಲೆ ಮಾಡೋ ಸಂಚು.
ಸುಮಾರು 8 ಗಂಟೆಗೆ ನಮ್ಮನ್ನು ಖಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ. ನನ್ನ ಮೇಲೆ ಯಾವ ಮೊಕದ್ದಮೆ ದಾಖಲಾಗಿದೆ ಅಂತ ನನಗೆ ಹೇಳಿಲ್ಲ. ನಾನು ಕೊಟ್ಟ ದೂರನ್ನು ಗಂಟೆಗಟ್ಟಲೆಯಿಂದ ಸ್ವೀಕಾರ ಮಾಡ್ದಲೇ ನಾನು 0 FIR ಹಾಕಿ ಅಂತ ಹೇಳ್ತಾ ಇದ್ದೀನಿ. ನಾನು ಕೊಟ್ಟ ದೂರನ್ನು ದಾಖಲಿಸ್ತಾ ಇಲ್ಲ. ಈಗ ಇಲ್ಲಿಂದ ಇನ್ನೆಲ್ಲಿಗೋ ಕರ್ಕೊಂಡೋಗುವಂಥ ಸಂಚು ನಡೆಸ್ತಾ ಇದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ. ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ. ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚು ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ. ಹತ್ತತ್ರ 3:30 3:45 ಗಂಟೆ ಆಯಿತು ನಾನು ಪೊಲೀಸ್ ಠಾಣೆಗೆ ಬಂದು. ಏನು ದೂರಿದೆ ಅಂತಲೂ ಹೇಳಿಲ್ಲ, ನಮಗೆ ಏನು ಬೇಕು ಅಂತಲೂ ಕೇಳಿಲ್ಲ. ಹೀನಾಯವಾಗಿ ನಡೆಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಂದ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ನನಗೆ ಸ್ಪಷ್ಟತೆ ಇಲ್ಲ. ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ಪೊಲೀಸರು ಮತ್ತು ಇಲ್ಲಿಯ ಸರ್ಕಾರ, ವಿಶೇಷವಾಗಿ lakshmi hebbalkar, DK Shivakumar ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನು ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ. ಎಲ್ಲವೂ ನಿಗೂಢವಾಗಿದೆ. ಯಾವುದೋ ಕ್ರಿಮಿನಲ್ಗಳನ್ನು ನಡೆಸ್ಕೊಳ್ಳೋ ರೀತಿಯಲ್ಲಿ ನಡೆಸ್ಕೊಳ್ತಾ ಇದ್ದಾರೆ. ಅವರು ನಡೆಸ್ಕೊಳ್ತಿರೋ ರೀತಿ ಅನುಮಾನ ಹುಟ್ಟಿಸ್ತಾ ಇದೆ. ಪ್ರತಿಯೊಂದು ನಡೆಯೂ ಕೂಡ ಅನುಮಾನಾಸ್ಪದವಾಗಿದೆ ಅವರು ನಡ್ಕೊಳ್ತಿರ್ತಕ್ಕಂಥ ರೀತಿ. ನಾನೊಬ್ಬ ಜನಪ್ರತಿನಿಧಿಯಾಗಿ ಮಂತ್ರಿಯಾಗಿ ಕೆಲಸ ಮಾಡಿದವನು. ನಾನು ಕೊಟ್ಟ ದೂರಿಗೆ 0 FIR register ಮಾಡಿ ಅಂತ ಹೇಳಿದ್ರೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಇದೆಲ್ಲವೂ ಅವರು ತುರ್ತು ಪರಿಸ್ಥಿತಿಯ ಕಾಲಘಟ್ಟದಲ್ಲಿ ನಡ್ಕೊಳ್ಳೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ.
ಎಸ್ ಪವನ್, ಪದೇ ಪದೇ ಹೇಳ್ತಾ ಇದ್ದಾರೆ ನನ್ನ ಜೀವಕ್ಕೆ ಅಪಾಯ ಇದೆ, ನನ್ನನ್ನು ಕೊಲೆ ಮಾಡುವಂತ ಸಂಚು ರೂಪಿಸಿದ್ದಾರೆ ಅಂತ ct Ravi ಅವ್ರು ಮಾಡ್ತಾ ಇರುವಂತ ಆರೋಪ. ಅದೇ ರೀತಿಯಾಗಿ ಪೊಲೀಸರು ಸಹ ಎಲ್ಲೆಲ್ಲೋ ಸುತ್ತಾಡಿಸ್ತಾ ಇದ್ದಾರೆ. ಇದ್ರ ಮಧ್ಯೆ ct Ravi ಅವ್ರು ಹೇಳ್ತಾ ಇದ್ರು, ನಾನು ಕಂಪ್ಲೇಂಟ್ ಕೊಟ್ರೆ ತಗೊಳಕ್ಕೆ ಮೀನಾಮೇಷ ಎಣಿಸ್ತಾ ಇದ್ರು ಅಂತ. ಸಹಜವಾಗಿ ಸಾಕಷ್ಟು ಅನುಮಾನಗಳು ಕಾಡುತ್ತಲ್ವಾ ಪವನ್?
ಖಂಡಿತ ಪ್ರಗತಿ, ಯಾಕಂತ ಹೇಳಿದ್ರೆ 8 ಗಂಟೆ ಸುವರ್ಣಸೌಧದ ಮೆಟ್ಟಿಲುಗಳ ಮೇಲೆ ಧರಣಿ ನಡೆಸಿದಂತ ct Ravi ಅವರನ್ನ ವಶಕ್ಕೆ ಪಡೆದು ಕರ್ಕೊಂಡು ಬರ್ತಾರೆ ಖಾನಾಪುರ ಪೊಲೀಸ್ ಠಾಣೆಗೆ. ಅಲ್ಲಿಂದ ಅಲ್ಲಿ ಕೌಂಟರ್ ಕಂಪ್ಲೇಂಟ್ ಕೂಡ ದಾಖಲು ಮಾಡ್ತಾರೆ ct Ravi ಅವರು. ಪ್ರತಿ ದೂರನ್ನು ಕೊಡ್ಲಿಕ್ಕೆ ಮುಂದಾಗ್ತಾರೆ. ಅವ್ರ ಮೇಲೆ ಹಲ್ಲೆ ನಡೆಸಿದವ್ರ ಮೇಲೆ, ಅಂದ್ರೆ lakshmi hebbalkar ಅವರ ಆಪ್ತರ ಮೇಲೆ ಕೌಂಟರ್ ಕಂಪ್ಲೇಂಟ್ ಮಾಡ್ಲಿಕ್ಕೆ ಮುಂದಾಗ್ತಾರೆ. ಆ ಸಂದರ್ಭದಲ್ಲಿ 0 FIR ಮಾಡಿ ಅಂತ ಹೇಳಿದ್ರು ಕೂಡ ಮಾಡ್ಲಿಲ್ಲ ಅಂತ ಅವ್ರು ಆರೋಪ ಮಾಡ್ತಾರೆ, ಪೊಲೀಸರ ಮೇಲೆ ಆರೋಪ ಮಾಡ್ತಾರೆ. ಒಟ್ಟಾರೆ ಸರ್ಕಾರದ ಮೇಲೆ ಅವರು ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಹಿಂದೆ ಸರ್ಕಾರದ ಕುಮ್ಮಕ್ಕಿದೆ. lakshmi hebbalkar ಅವರು, DK Shivakumar ಅವರು ನನ್ನ ಜೀವಕ್ಕೆ ಏನಾರಾದ್ರೆ ಇವರೇ ಹೊಣೆ ಅಂತ ಹೇಳಿ ಅವರು ಆರೋಪ ಮಾಡ್ತಾ ಇದ್ದಾರೆ. ಒಂದ್ ರೀತಿ ತುರ್ತು ಪರಿಸ್ಥಿತಿ ಕಾಲದಲ್ಲಿ ಇರೋ ತರ ಒಬ್ಬ ಕ್ರಿಮಿನಲ್ ನಡೆಸ್ಕೊಳ್ಳೋ ರೀತಿಯಲ್ಲಿ ನನ್ನ ನಡೆಸ್ಕೊಳ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಖಾನಾಪುರ ಠಾಣೆಯಿಂದ ಅವ್ರನ್ನ ಇದುವರೆಗೂ ಕೂಡ ಸುತ್ತುವಂತ ಕೆಲಸ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿಯೇ ಎಲ್ಲೋ ಒಂದ್ ಕಡೆ ಈ ಘಟನೆಗಳು ರಾಜಕೀಯವಾಗಿ ತಿರುವು ಪಡೆದುಕೊಂಡಿರುವಂತ ಹಿನ್ನೆಲೆಯಲ್ಲಿ ಪರಸ್ಪರ ರಾಜಕೀಯ ದ್ವೇಷಗಳಿಗೆ ಇವತ್ತು ರಾಜಕಾರಣಿಗಳು ಮುಂದಾಗ್ತಾ ಇದ್ದಾರೆ ಅನ್ನುವಂತ ಸಾಕಷ್ಟು ಸಾರ್ವಜನಿಕ ಚರ್ಚೆಗಳಿಗೆ ಈ ಘಟನೆಗಳು ಕಾರಣ ಆಗಿದೆ. ಬಹುಶಃ ct Ravi ಅವರ ರಾಜಕೀಯ ಜೀವನದಲ್ಲಿ ಇಂಥ ಘಟನೆಗಳನ್ನ ಅನುಭವಿಸಿದ್ರೆ ಇಲ್ಲ ಗೊತ್ತಿಲ್ಲ, ಅಲ್ಲಲ್ಲಿ ಪ್ರತಿಭಟನೆಗಳು ಮಾಡದಂತ ಅನುಭವಗಳಿದೆ, ಎಲ್ಲವೂ ಅನುಭವಗಳಿದೆ. ಆದ್ರೆ ರಾತ್ರೋರಾತ್ರಿ ಸಂಪೂರ್ಣವಾಗಿ ರಾತ್ರಿ ಒಂದು ಕ್ಷಣವೂ ಕೂಡ ನಿದ್ದೆ ಮಾಡದೆ ಬಿಡದೇನೆ ಅವ್ರನ್ನ ಸುತ್ತಾ ಇರುವಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಅವ್ರ ಮಾತುಗಳಲ್ಲಿ ಹತಾಶೆ, ನಿರಾಶೆ ಜೊತೆಗೆ ಈ ರೀತಿಯಾದಂತಹ ಆತಂಕಕರವಾದಂತಹ ಒಂದಿಷ್ಟು ಭಾವನೆಗಳು ವ್ಯಕ್ತವಾಗ್ತಾ ಇದೆ. ಹೀಗಾಗಿ ct Ravi ಪ್ರತಿ ಸಲನೂ ಕೂಡ ತಮ್ಮ ಹೇಳಿಕೆಯಲ್ಲಿ ಉಲ್ಲೇಖ ಮಾಡ್ತಿದ್ದಾರೆ, ನನ್ನ ಜೀವಕ್ಕೆ ಅಪಾಯ ಇದೆ, ನನ್ನ ಜೀವಕ್ಕೆ ಏನಾದ್ರೂ ಆದ್ರೆ ಸರ್ಕಾರವೇ ಹೊಣೆ ಅನ್ನುವಂತ ಆರೋಪವನ್ನು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಪ್ರಗತಿ.
Thank you Pavan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.